ನಮಸ್ಕಾರ ವೀಕ್ಷಕರಿ ಎಸ್ ಎಂ ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಜಮಖಂಡಿ ನಗರದ ಹೃದಯ ಭಾಗದಲ್ಲಿರುವ ಪ್ರಸಿದ್ಧ ಅಶೋಕ ವೃತ್ತಕ್ಕೆ ಇತ್ತೀಚೆಗೆ ಸಂಭವಿಸಿದ ಗಂಭೀರ ಹಾನಿಯ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ ಈ ವೃತ್ತವು ನಗರದ ಪ್ರಮುಖ ಸಂಚಾರ ಕೇಂದ್ರವಾಗಿದ್ದು ಪ್ರತಿದಿನ ನೂರಾರು ಆಹ್ವಾನಗಳು ಇಲ್ಲಿ ಸಂಚರಿಸುತ್ತವೆ ವೃತ್ತದ ಸುತ್ತಲಿನ ಕಾಂಕ್ರೀಟ್ ರಚನೆಗಳು ಕುಸಿದು ಹೋಗಿದ್ದು ಕೆಲವೆಡೆ ಕಂಬಗಳು ಬಿರುಕು ಬಿದ್ದಿರುವುದು ಸಾರ್ವಜನಿಕರ ಸುರಕ್ಷತೆ ಅಪಾಯದಲ್ಲಿದೆ ಎಂಬ ಆತಂಕ ವ್ಯಕ್ತವಾಗಿದೆ ಸ್ಥಳೀಯ ನಿವಾಸಿಗಳು ನಗರಸಭೆ ಮನವಿ ಸಲ್ಲಿಸಿದ್ದು ಹಾನಿಗೊಳಗಾದ ವೃತ್ತವನ್ನು ತಕ್ಷಣ ತೆರವುಗೊಳಿಸಿ ಹೊಸದಾಗಿ ನಿರ್ಮಿಸುವಂತೆ ಆಗ್ರಹಿಸಿದ್ದಾರೆ ಇದನ್ನು ನಿರ್ಲಕ್ಷಿಸಿದರೆ ಯಾವುದೇ ಸಮಯದಲ್ಲಿ ಅಪಘಾತ ಸಂಭವಿಸಬಹುದು ಜನರ ಪ್ರಾಣಕ್ಕೂ ಅಪಾಯ ಉಂಟಾಗಬಹುದು ಎಂದು ಸ್ಥಳೀಯರು ಎಚ್ಚರಿಸಿದ್ದಾರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಗರಸಭೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ವಿಳಂಬ ಅಪಾಯಕ್ಕೆ ಆಹ್ವಾನ ನೀಡುತ್ತದೆ ಅಶೋಕ್ ವೃತ್ತದ ಕುರಿತು ಜಮಖಂಡಿ ನಗರಸಭೆ ಪೌರಾಯುಕ್ತರಾದ ಜ್ಯೋತಿ ಗಿರೀಶ್ ಇವರು ಮಾತನಾಡಿ ನಮ್ಮ ಜಮಖಂಡಿ ನಗರದ ಪ್ರತಿಷ್ಠಿತ ಅಶೋಕ್ ವೃತ್ತದಲ್ಲಿ ಮೂರು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರಂದು ಮಧ್ಯರಾತ್ರಿ ಒಂದು ಟ್ರಕ್ ಲಾರಿ ಅಶೋಕ್ ವೃತ್ತಕ್ಕೆ ಐದು ಡ್ಯಾಮೇಜ್ ಮಾಡಿರುತ್ತದೆ ಇದನ್ನು ನಾವು ಸಿ ಸಿ ಟಿವಿಯಲ್ಲಿ ನಾವು ಪರಿಶೀಲನೆ ಮಾಡಿದ್ದೇವೆ ಈ ಟ್ರಕ್ ಗೋವಾ ಪಾಸಿಂಗ್ ಗಾಡಿಯಾಗಿದ್ದು ಈ ಗಾಡಿ ನಂಬರ್ ಪತ್ತೆ ಮಾಡಿದ್ದೇವೆ ಈ ಕುರಿತಾದ ನಾವು ಪೊಲೀಸ್ ಸ್ಟೇಷನ್ಗೆ ಎಫ್ ಐ ಆರ್ ಮಾಡಲಿಕ್ಕೆ ಅರ್ಜಿ ಕೊಡುತ್ತಾ ಇದ್ದೀವಿ ಇದನ್ನು ನಿಯಮಾನುಸಾರವಾಗಿ ಪೊಲೀಸರು ಕ್ರಮ ಕೈಗೊಳ್ಳಬೇಕು ಎಂದು ನಾನು ಹೇಳುತ್ತಾ ಇದ್ದೀನಿ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಈ ಅಶೋಕ್ ವೃತ್ತಕ್ಕೆ ಬಹಳ ಡ್ಯಾಮೇಜ್ ಆಗಿದೆ ಹೀಗೆ ಎಂದು ಚೆಕ್ ಮಾಡಲು ಇಂಜಿನಿಯರನ್ನು ಕರೆಸುತ್ತಾ ಇದ್ದೇವೆ ಅದರ ಕ್ಯಾ ಕ್ವಾಲಿಟಿ ಇನ್ನೂ ಚೆನ್ನಾಗಿದ್ದಾರೆ ಅದನ್ನು ಮತ್ತೆ ಮಾರ್ಪಾಡು ಮಾಡಿ ಯಥಾಸ್ಥಿತಿ ಉಳಿಸಲಿಕ್ಕೆ ಸರಿಪಡಿಸುತ್ತೇವೆ ಇಲ್ಲವಾದಲ್ಲಿ ಮತ್ತೆ ಹೊಸದಾಗಿ ಮೆಟಲುದಿಂದ ಹೊಸದಾಗಿ ಮಾಡುವ ವ್ಯವಸ್ಥೆ ಮಾಡುತ್ತೇವೆ ಎಂದು ಹೇಳಿದರು ಬಿಜೆಪಿ ನಗರ ಎಸ್ಸಿ ಮೋರ್ಚಾ ಉಪಾಧ್ಯಕ್ಷರು ಸುನಿಲ್ ಬೋವಿ ಉಪ ಉಪಸ್ಥಿತರಿದ್ದರು ಜಮಖಂಡಿ ನಗರದ ಪ್ರತಿಷ್ಠಿತ ವೃತ್ತವಾದ ಅಶೋಕ ವೃತ್ತದಲ್ಲಿ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯರಾತ್ರಿ ಅಂದರೆ ಎರಡನೇ ಮಧ್ಯ ಎರಡನೇ ತಾರೀಕು ಮಧ್ಯರಾತ್ರಿ ಒಂದು ಟ್ರಕ್ ಬಂದು ಅಶೋಕ ಸರ್ಕಲ್ಗೆ ಡ್ಯಾಮೇಜ್ ಮಾಡಿರುತ್ತದೆ ಇದನ್ನು ನಾವು ಸಿ ಸಿ ಟಿವಿಯಲ್ಲಿ ಪರಿಶೀಲನೆ ಕೂಡ ಮಾಡಿದ್ದೇವೆ ಇದು ಗೋವಾ ಪಾಸಿಂಗ್ ಗಾಡಿಯಾಗಿದ್ದು ಈ ಗಾಡಿಯ ಪತ್ತೆಯನ್ನು ಕೂಡ ಏನು ನಂಬರ್ನ ಎಲ್ಲ ಪತ್ತೆ ಮಾಡಿದ್ದೀವಿ ಈ ಕುರಿತಾಗಿ ನಾವು ಪೊಲೀಸ್ ಸ್ಟೇಷನ್ಗೆ ಎಫ್ ಐ ಆರ್ ಮಾಡಲಿಕ್ಕೆ ಈಗ ಅರ್ಜಿಯ ಕೊಡ್ತಾ ಇದ್ದೀವಿ ಅದನ್ನು ನಿಯಮಾನುಸಾರ ಪೊಲೀಸ್ ಸ್ಟೇಷನಿಂದ ಕ್ರಮ ಕೈಗೊಳ್ಳಬೇಕಂತಂದು ನಾನು ಹೇಳ್ತಾ ಇದೇನೆ ನಂತರ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಈ ಸರ್ಕಲ್ಲು ಮತ್ತು ಪೋಲ್ ಬಿಲ್ಟಪ್ ಮಾಡೋದನ್ನು ಅದನ್ನು ಡ್ಯೂರಬಿಲಿಟಿ ಚೆಕ್ ಮಾಡೋಕ್ಕೆ ಕರೆಸ್ತಾ ಇದ್ದೀವಿ ಅದರ ಕ್ವಾಲಿಟಿ ಇನ್ನೂ ಉಳಿದಿದ್ರೆ ಅದನ್ನ ಮತ್ತೆ ಮಾರ್ಪಾಡು ಮಾಡಿ ಯಥಾಸ್ಥಿತಿ ಉಳಿಸಕ್ಕೆ ಸರಿಪಡಿಸ್ತೇವೆ ಇಲ್ಲವಾದಲ್ಲಿ ಮತ್ತೆ ಹೊಸದಾಗಿ ಇಂದ ಕನ್ಸ್ಟ್ರಕ್ಷನ್ ಮಾಡೋ ಒಂದು ವ್ಯವಸ್ಥೆ ಮಾಡ್ತೇವೆ